ಇವನು ದಿನೇಶ್ ಅಂತ ಹೇಳ್ಬಿಟ್ಟು ಸಾಹೇಬ್ರು ಪಕ್ಕ ಅಭಿಮಾನಿ. ಸಾಹೇಬ್ರಿಗೆ ಸಾಹೇಬ್ರು ಅಂದ್ರೆ ಜೀವ ಕೊಡ್ತಾನೆ. ಇವತ್ತು ಸಾಹೇಬ್ರನ್ನ ದೊಡ್ಡಪ್ಪ ಅಂತ ಕರೀತಾನೆ, ಆ ಅಮ್ಮನ ದೊಡ್ಡಮ್ಮ ಅಂತ ಕರೀತಾನೆ. ಅವನಷ್ಟು ಪ್ರೀತಿಯಿಂದ ಅವ್ರ ಮೇಲೆ ಇದಿಟ್ಟಿದ್ದ. ಸಾಹೇಬ್ರು ಇವ್ರಿಗೊಂದು ಗಾಡಿ ಕೊಡಿಸ್ಬೇಕು ಅಂತೇಳಿ ತುಂಬಾ ದಿನದಿಂದ ಕನ್ಸಿತ್ತು. ನಿನ್ನೆ ಇ ಒ ಸರ್ ಹತ್ರ ಕುತ್ಕೊಂಡು ಮಾತಾಡ್ಬೇಕಾದ್ರೆ, ಇಲ್ಲ ಒಂದು ಹನ್ನೊಂದು ಪಟ್ಟಿ ಮಾಡಿದ್ರು, ಅದ್ರಲ್ಲಿ ಯಾವ್ದಾದ್ರು ತೆಗೆದಾದ್ರೂ ಪರವಾಗಿಲ್ಲ, ದಿನೇಶ್ ಗಾಡಿ ಕೊಡಿ ಅಂತೇಳಿ ಸಾಹೇಬ್ರು ಹೇಳ್ತಾರೆ. ಅವಾಗ ಪಾಪ ಜೀನಿ ದಿಲೀಪ್ ಅವರು ಅಲ್ಲೇ ಪಕ್ಕದಲ್ಲಿ ಕೂತಿರ್ತಾರೆ. ಅವ್ರ ರತ್ನಸಂದ್ರ ಗ್ರಾಮ ಪಂಚಾಯತಿ ಕಟ್ಟಡದ ಬಗ್ಗೆ ಮಾತಾಡಕ್ ಬರ್ತಾರೆ. ಆಗ ಏನ್ ಹೇಳ್ತಾರೆ ಅವರು, ದಿಲೀಪ್ ಅವರು, ಬೇಡ ಬೇಡ ಸರ್, ಆತನೂ ಒಬ್ಬ ಅಂಗವಿಕಲ, ಆತ ಅವನ ಹೆಸರು ತೆಗೆದ್ರೆ ನೋವಾಗುತ್ತೆ, ಈತನಿಗೆ ನಾನೇ ಗಾಡಿ ಕೊಡ್ತೀನಿ, ನಾನೇ ಕೊಡಿಸ್ತೀನಿ ಅಂತೇಳಿ ನಿನ್ನೆ ಸಂಜೆ ಗಾಡಿ ಬುಕ್ ಮಾಡಿದ್ದಾರೆ. ಇವತ್ತು ಸಂಜೆ ಸಾಹೇಬ್ರ ಅಮೃತಸ್ಥದಿಂದಾನೇ ಗಾಡಿ ಕೊಡ್ತಾ ಇದ್ದಾರೆ. ಈತನಿಗೆ ಒಳ್ಳೇದಾಗ್ಲಿ ಅಮ್ಮ ಬನ್ನಿ. ಸೊ ನಿಜಕ್ಕೂ ಕೂಡ ನಾವು ಜೀನಿ ದಿಲೀಪ್ ಅವರ ಒಂದು ಮಾನವೀಯ ಗುಣಗಳನ್ನ ಇಲ್ಲಿ ಸ್ಮರಿಸಬೇಕಾಗುತ್ತೆ. ಈ ತರ ತುಂಬಾನೇ ಅವರು ಸಹಕಾರ ಮಾಡ್ಕೊಂಡ್ ಬಂದಿದ್ದಾರೆ. ಭಗವಂತ ಅವರಿಗೆ ಒಳ್ಳೇದ್ ಮಾಡ್ಲಿ ಅಂತೇಳಿ ಈ- ಈ ಮುಖಾಂತರ ನಾನು ಮತ್ತೆ ದಿನೇಶ್ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ.
ನಮ್ಮ ಹೋಬಳಿ ಮದಶೆಟ್ಟಳ್ಳಿ ಗ್ರಾಮದಲ್ಲಿ ವಾಸ ಇರೋ ಬಿ ದಿನೇಶ್ ಕುಮಾರ್ ಅಂತ. ಟಿ ಬಿ ಜಯಚಂದ್ರಪ್ಪ ಹೆಚ್ಚಿನ ಉನ್ನತ ಮಟ್ಟಕ್ಕೆ ಹೋಗ್ಲಿ, ರಾಜಕೀಯದಲ್ಲಿ ಒಳ್ಳೆ ಒಳ್ಳೆ ಹೆಸರು ಮಾಡಲಿ, ಅವರು ಒಂದು ಒಳ್ಳೆ ಭವಿಷ್ಯಕ್ಕೆ ಸಿಗ್ಲಿ ಅಂತ ನಾನು ದೇವರ ಹತ್ರ ಪ್ರೇಯರ್ ಮಾಡ್ತೀನಿ. ನಮ್ಮಂತ ಎಷ್ಟೋ ಅಂಗವಿಕಲರಿಗೆ ಅವರು ದಾರಿ ದೀಪವಾಗಿ ಸ್ಫೂರ್ತಿ ಹೊರಹೊಮ್ಮಲಿ ಅಂತ ನಾನು ಕೇಳೋಕೆ ಇಷ್ಟಪಡ್ತೀನಿ. ನಮಗೊಂದು ಗೌರ್ಮೆಂಟ್ ಜಾಬ್ ಸಿಗಲಿ ಅಂತ ಕೇಳ್ಕೊಂಡಿದ್ದೀನಿ, ಕೊಡಿಸ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಅವರು. ನೋಡೋಣ ಮುಂದಕ್ಕೆ.
ಎಷ್ಟೋ ಸರಿ ಗಾಡಿಗಳು ಬರುತ್ತೆ.
ನನಗೆ ತುಂಬ ಹೆಮ್ಮೆ ಆಯಿತು ಇವತ್ತೇ, ಖುಷಿ ಪಟ್ಟೆ, ತುಂಬ ಸಂತೋಷ ಆಗ್ತೈತೆ. ಅವ್ರು ನೋಡಿ, ಯಾರೂ ನಮ್ಗೆ ಇದುವರೆಗೂ ಮಾಡಿಕೊಟ್ಟಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಮ್ಗೆ ಒಳ್ಳೆ ಅನ್ನಭಾಗ್ಯ ಸ್ಕೀಮ್ ಕೊಟ್ಟವ್ರೆ, ಮತ್ತೆ ಗಾಡಿ ಕೊಟ್ಟವ್ರೆ, ಮತ್ತೆ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಎಲ್ಲ ತಗೊಂಡಿದ್ದೀವಿ, ಸೌಲಭ್ಯಗಳು ತಗೊಂತಾನೆ ಇದ್ದೀವಿ.
ಬರುವಂತ ದಿವಸಗಳಲ್ಲಿ ಇವರೇ ಶಾಸಕರಾಗಿರ್ಬೇಕು ಅಂತ ಆಸೆ ಅಂತ.
ಆಸೆ ಆಸೆ ಅವರೇ ಶಾಸಕ ಆಗ್ಲಿ, ಮುಂದಕ್ಕೂ ಮುಂದೆ ಮುಂದುವರಿಲಿ ಅಂತ ಆಸೆ ಪಡ್ತೀನಿ.
ಆಮೇಲೆ ಇವರು ಜೀನಿ ದಿಲೀಪ್ ಅವ್ರ ಬಗ್ಗೆ.
ಏನೇ ದಿಲೀಪ್ ಅವ್ರಿಗೆ ತುಂಬ ಹೃದಯಪೂರ್ವಕ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ, ನಮಗೆ ತುಂಬ ಒಳ್ಳೇದು ಮಾಡಿರೋದಕ್ಕೆ thanks.
ಆ, ಎಲ್ರಿಗೂ ನಮಸ್ತೆ. ಇವತ್ತು ಭಾಳ ಖುಷಿಯಾಗುತ್ತೆ, ನಮ್ಮ ಟಿ ಬಿ ಜಯಚಂದ್ರ ಸಾಹೇಬ್ರ ಕಡೆಯಿಂದ ಆ, ಈ ಒಂದು ಗಾಡಿಯನ್ನು ಅಂಗವಿಕಲ ಆದಂಥ ದಿನೇಶ್ ಅವರಿಗೆ ಹಸ್ತಾಂತರ ಮಾಡಿದ್ದಾರೆ. ಒಂದು ಚಿಕ್ಕ ಸ್ಟೋರಿ ಹೇಳ್ತೀನಿ. ಆ, ಈ ಒಂದು ಅಂಗವಿಕಲರ ಒಂದು ಇದರಲ್ಲಿ ಎಷ್ಟೋ ಜನ ಅಪ್ಲಿಕೇಶನ್ ಹಾಕಿದರು. ಅದರಲ್ಲಿ ಹನ್ನೊಂದು ಜನಕ್ಕೆ ಸ್ಯಾಂಕ್ಷನ್ ಆಗಿತ್ತು. ಹನ್ನೊಂದು ಜನದಲ್ಲಿ ಸ್ಯಾಂಕ್ಷನ್ ಆಗಿರೋದ್ರಲ್ಲಿ ಆ, ದಿನೇಶ್ ಬಂದ್ಬಿಟ್ಟು ನಮ್ಮ ಸಾಹೇಬ್ರಿಗೆ ಒಂದು ಮೂವತ್ತರಿಂದ ನಲ್ವತ್ತು ಫೋನ್ ಮಾಡಿದ್ದೀರಲ್ವ, ಮೂವತ್ತರಿಂದ ನಲ್ವತ್ತು ಫೋನ್ ಮಾಡಿ ನಾನು ಅಂಗವಿಕಲ ಆಗಿದ್ದೀನಿ, ನನಗೊಂದು ಗಾಡಿ ಸ್ಯಾಂಕ್ಷನ್ ಮಾಡಿಸ್ಕೊಡ್ಬೇಕು ಅಂತೇಳಿ ಮಾಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ತುಂಬ ದಿನಗಳಿಂದ ಫೋನ್ ಮಾಡಿ ನಮ್ಮ ಸಾಹೇಬ್ರಿಗೆ ಒತ್ತಾಯ ಮಾಡ್ತಿದ್ರು. ಆ, ಇದೇ ಸಂದರ್ಭದಲ್ಲಿ ಅಲ್ಲಿ ಇ ಒ ಹತ್ರ ಮಾತಾಡ್ತಾ ಇರಬೇಕಾದ್ರೆ ನಮ್ಮ ಸಾಹೇಬರು ಬಂದು ಆ, ಈ ಹನ್ನೊಂದು ಜನದಲ್ಲಿ ಯಾರನ್ನಾದ್ರೂ ತೆಗೆದು ಇವ್ರನ್ನ ಸೇರಿಸಿ ಅಂತ ಹೇಳಿ ಒಂದು ಮಾತು ಹೇಳ್ತಾರೆ. ಅದೇ ಟೈಮ್ಗೆ ಜಿಮಿ ಜೀನಿ ದಿಲೀಪ್ ಅವ್ರು ಇರ್ತಾರೆ. ಸರ್ ಬೇಡ, ಅದರಲ್ಲಿ ಯಾರಾದರೂ ಒಬ್ಬರು ತೆಗೆದ್ರೆ ಅವ್ರ ಮನ್ಸಿಗೂ ನೋವಾಗುತ್ತೆ, ನಾನು ಸೆಲೆಕ್ಷನ್ ಆಗಿ ನನ್ನನ್ನು ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳಿ ನನಗೂ ಅವ್ರಿಗೂ ನೋವಾಗುತ್ತೆ. ಪರವಾಗಿಲ್ಲ ಸರ್, ದಿಲೀಪ್ ಪರವಾಗಿಲ್ಲ, ದಿನೇಶ್ ಅವ್ರಿಗೆ ಒಂದು ಗಾಡಿ ಕೊಡಿಸ್ಬಿಡೋಣ, ನೀವೇ ಅದನ್ನು ಹಸ್ತಾಂತರ ಮಾಡಬೇಕು ಅಂತೇಳಿ ಎಷ್ಟು ಬೇಗ ನಿನ್ನೆ ಮಾತು ಕೊಟ್ಟಿದ್ದು ಇವತ್ತು ಈಡೇರಿದೆ. ತುಂಬ ಖುಷಿ ಆಗ್ತಾಯಿದೆ ನಮಗೆ. ದಯವಿಟ್ಟು ಈ ಒಂದು ದಿನೇಶ್ಗೆ ಈ ಒಂದು ಗಾಡಿ ಕೊಟ್ಟಿರುವಂಥ ನಮ್ಮ ಸಾಹೇಬರು ಮತ್ತು ಜೀನಿ ಕಂಪ್ನಿ ಮಾಲೀಕರಾದಂಥ ದಿಲೀಪ್ ಅವ್ರಿಗೆ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ದಿನೇಶ್, ನಿನ್ನ ಒಂದು ಈ ಒಳ್ಳೆಯದಾಗಲಿ.
ಒಳ್ಳೇದಾಗಲಿ, ಒಳ್ಳೇದಾಗಲಿ.
Thanks, ದೇವ್ರು ಒಳ್ಳೇದು ಮಾಡಲಿ.
ಹಾಗೆ ಸಾಹೇಬರು ಕೂಡ ಸಾಹೇಬರು ಒಂದು ಕೆಲಸ ಕೂಡ ಕೊಡಿಸ್ತೀನಿ ಅಂತ ಹೇಳಿ ನಮ್ಮ ದಿನೇಶ್ ಅವ್ರಿಗೆ ಹೇಳಿದ್ದಾರೆ. ಸೊ ಅದು ಸದ್ಯದಲ್ಲಾಗುತ್ತೆ, ನಾವು ಜೊತೆಗಿದ್ದು ಮಾಡ್ತೀವಿ.
ದೇವ್ರು.
ಧನ್ಯವಾದಗಳು.